ಕೇವಲ ಕುಂಭಮೇಳ ಅಮೃತ ಗಳಿಗೆ ಸ್ನಾನ ಆಗಲಿ, ಶಾಹಿ ಸ್ನಾನ ಆಗಲಿ, ಅಥವಾ ಮೌನಿ ಅಮಾವಾಸ್ಯೆ ಆಗಲಿ, ಅಥವಾ ಮಾಘ ಹುಣ್ಣಿಮೆ ಆಗಲಿ ಅಷ್ಟೇ ಅಲ್ಲ. ಈ ಹನ್ನೆರಡನೇ ತಾರೀಕಿಗೆ ಲಾಸ್ಟು, ಐದನೇ ತಾರೀಕಿಗೆ ಲಾಸ್ಟು, ಮೌನಿ ಅಮಾವಾಸ್ಯೆಗೆ ಲಾಸ್ಟು ಅಂತ ನಿಜವಾಗ್ಲೂ ಅವತ್ತಲ್ಲ ಲಾಸ್ಟು. ಈ ತಿಂಗಳು ಪೂರ್ತಿ ಕುಂಭ ಕುಂಭಮೇಳಕ್ಕೆ ಪ್ರಾಶಸ್ತ್ಯವಾದಂತಹ ಒಂದು ಹಿಸ್ಟಾರಿಕಲ್ ನಿಮಗೆ ಸಾಕ್ಷಿಯನ್ನು ತೋರಿಸ್ತೀನಿ ಬನ್ನಿ.
ನೋಡ್ಗುರು, ಇಲ್ಲಿ ಯಾಕೆ ಈ ಪೂರ್ತಿ ತಿಂಗಳು ಕುಂಭಮೇಳದ ಮಹತ್ವ ಇದೆ ಅಂತ ಹೇಳಿದೆ ಅಂದರೆ, ಒಂದೇ ಸಲ ಎಲ್ಲ ಗ್ರಹಗಳು ಇನ್ನೂ ಕದಲೇ ಇಲ್ಲ. ಸೂರ್ಯ, ಬುಧ, ಇಲ್ಲಿ ಶನಿ, ನೆಪ್ಚೂನು, ರಾಹು, ಇಲ್ಲಿ ಶುಕ್ರ, ಹಂಗೇ ಮೇಲುಗಡೆಗೆ ಬಂದರೆ ಇಲ್ಲಿ ನೋಡಿ, ಇಲ್ಲಿ ಯುರೇನಸ್ಸು, ಹಂಗೆ ಸಾಲಲ್ಲಿ ಬಂದರೆ ಬೃಹಸ್ಪತಿ, ಮತ್ತು ಇಲ್ಲಿ ಮಂಗಳ ಕೂಡ ಇದ್ದಾನೆ. ಇಲ್ಲಿ ನೋಡಿ ಕಾಣಿಸ್ತಾ ಇಲ್ಲಿ ಇಲ್ಲಿ ಮಂಗಳ. ಅಷ್ಟೇ ಅಲ್ಲದೆ ನಕ್ಷತ್ರಗಳು ನೋಡ್ರಿ ಹೆಂಗೆ ಕೂಡ್ಕೊಂಡಿದೆ. ಇಲ್ಲಿ ಬಂದರೆ ಪುನರ್ವಸು, ಎಡಭಾಗದಲ್ಲಿ ಆರಿದ್ರ ನಕ್ಷತ್ರ, ಹಂಗೆ ಬಂದರೆ ಮೃಗಶಿರ ನಕ್ಷತ್ರ, ಇಲ್ಲಿ ರೋಹಿಣಿ, ಬೃಹಸ್ಪತಿ ಪಕ್ಕದಲ್ಲಿ ರೋಹಿಣಿ, ಈ ಕಡೆ ಬಂದರೆ ಕೃತ್ತಿಕ, ಇಲ್ಲಿ ಬಂದರೆ ಭರಣಿ, ಇಲ್ಲಿ ಬಂದರೆ ಅಶ್ವಿನಿ, ಹಾಗೇ ಇಲ್ಲಿಗೆ ಬಂದರೆ ರೇವತಿ, ಈ ಕಡೆ ಬಂದರೆ ಉತ್ತರಾಭಾದ್ರ, ಈ ಕಡೆ ಬಂದರೆ ಪೂರ್ವಭಾದ್ರ, ಇಲ್ಲಿ ಬಂದರೆ ಶತಭಿಷ, ಈ ಕಡೆಗೆ ಬಂದರೆ ಇಲ್ಲಿ ನೋಡಿ ಇಲ್ಲಿ ಧನಿಷ್ಠ ಮತ್ತು ಶ್ರವಣ ನಕ್ಷತ್ರ ಎಲ್ಲ ಸಾಲು ಸಾಲಲ್ಲಿದೆ ನೋಡಿ ಇಲ್ಲಿ. ಒಂದೇ ನನಗಿದಂತೂ ನೋಡ ಆಶ್ಚರ್ಯ ಆಗ್ತಿದೆ ನೋಡಿ. ಇಲ್ಲಿ ಉತ್ತರಭಾದ್ರ, ಈ ಕಡೆ ಬಂದರೆ ಪೂರ್ವಭಾದ್ರ, ಹಾಗೇ ಈ ಕಡೆ ತಿರುಗಿ ಬಂದರೆ ಮೂಲ ನಕ್ಷತ್ರ, ಜ್ಯೇಷ್ಠ, ಅನುರಾಧ, ವೃಶ್ಚಿಕ, ಚಿತ್ತ, ಹಸ್ತ, ನೋಡಿ ಉತ್ತರ ಫಲ್ಗುಣಿ, ಪೂರ್ವ ಫಲ್ಗುಣಿ. ಇಲ್ಲಿ ಬಂದರೆ ಚಂದ್ರ ಕಾಣಿಸ್ತಿದ್ಯಾ ಚಂದ್ರ, ಮತ್ತು ಮಖ ನಕ್ಷತ್ರ, ಆಶ್ಲೇಷ, ಪುಷ್ಯ, ಒಂದೇ ಸಾಲಲ್ಲಿ. ಮತ್ತೆ ಮಂಗಳ ಇಲ್ಲಿ ಗ್ರಹ ಬಂತು, ಪುನರ್ವಸ ನಕ್ಷತ್ರ, ಶ್ರೀರಾಮನ ನಕ್ಷತ್ರ. ಈಗ ನೀವು ನೆಫ್ ನೆಪ್ಚೂನು ಮತ್ತು ಪ್ಲೂಟೋನ ಸೈಡ್ಗೆ ಇಟ್ಟರು ಕೂಡ ಏನು ಗ್ರಹಗಳ ಒಂದು ನವಗ್ರಹಗಳು, ಒಂಬತ್ತು ಗ್ರಹಗಳು ನೋಡ್ರಿ ಹೆಂಗೆ. ಬರೀ ಒಂಬತ್ತು ಗ್ರಹ ಅಷ್ಟೇ ಅಲ್ಲ, ಪೂರ್ತಿ ನಕ್ಷತ್ರಗಳು. ಇದಕ್ಕಿಂತ ಸ್ಪೆಷಲ್ ಆದಂಥ ದಿನ, ಇದಕ್ಕಿಂತ ತುಂಬ ಅತ್ಯಂತ ಅದ್ಭುತವಾದಂತಹ ದಿನ ಏನು ತಮಾಷೆನ. ಯಾಕೆ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದು ಬಾರಿ ಬರುತ್ತೆ ಅಂತಂದರೆ ಇದೇ ಕಾರಣಕ್ಕೆ.
ನೋಡಿದ್ರಲ್ಲ ಗ್ರಹಗಳ ಸಾಲು ಸಾಲು ಹೇಗೆ ಮೇಳ ನಡೀತಿದೆ ಅಂತ. ಅದಕ್ಕೋಸ್ಕರನೇ ಕುಂಭಮೇಳ ಅಂತ ಹೇಳಿದ್ದು. ಆ ಕುಂಭಮೇಳ ಅಮೃತವನ್ನ ತಗೊಂಡು ಮಹಾವಿಷ್ಣು ಹೇಗೆ ಆ ಆಕಾಶ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ ಅಥವಾ ಇಂದ್ರನ ಪುತ್ರ ಆಕಾಶದಲ್ಲಿ ಹೋಗ್ಬೇಕಾದ್ರೆ ನಾಲ್ಕು ಹನಿಗಳು ಬಿದ್ದು ನಾಲ್ಕು ಕ್ಷೇತ್ರಗಳಾಯ್ತು. ಆ ಸಮಯದಲ್ಲೂ ಕೂಡ ಈ ಗ್ರಹಗಳು, ನಕ್ಷತ್ರಗಳು ಮತ್ತೆ ರಾಶಿಗಳು ಒಗ್ಗೂಡಿ ಒಂದು ಅಮೃತ ಗಳಿಗೆಯನ್ನ ಸೃಷ್ಟಿ ಮಾಡಿಕೊಟ್ಟಿತ್ತು. ಹಾಗೆ ಅಂತಹ ಅಮೃತ ಗಳಿಗೆ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರುತ್ತೆ. ನನಗಂತೂ ಅದ್ರ ನೋಡಿ ಬಾಯಿ ಮೇಲೆ ಬೆರಳಿಟ್ಕೊಂಡು ಆಶ್ಚರ್ಯ ಪಟ್ಬಿಟ್ಟೆ, ಏನು ನಕ್ಷತ್ರಗಳು ರಾಶಿಗಳೆಲ್ಲ ಎಷ್ಟು ಅದ್ಭುತವಾಗಿ ಕೂಡಿದೆ. ಇದು ಜ್ಯೋತಿಷ್ಯದಲ್ಲಿ ಅಥವಾ ಜ್ಯೋತಿಷ್ಯವನ್ನು ಅಧ್ಯಯನ ಮಾಡೋರಿಗೆ ಒಂದು ರಸದೌತಣ ಇದು. ಕುಂಭಮೇಳಕ್ಕೆ ಹೋಗ್ಬೇಕು ಅಂತಿದ್ರೆ ಅಮೃತ ಸ್ನಾನ ಆಗೋಯ್ತು, ಮೌನಿ ಅಮಾವಾಸ್ಯೆ ಆಗೋಯ್ತು, ಮಾಘ ಹುಣ್ಣಿಮೆನೂ ಆಗೋಯ್ತು, ನಾವು ಯಾಕೆ ಹೋಗ್ಬೇಕಿನ್ನ, ಸಾಧು ಸಂತರೆಲ್ಲ ಹೊರಟೋಗಿರ್ತಾರೆ, ನಾಗು ಸಾಧುಗಳೆಲ್ಲ ಹೊರಟೋಗ್ಬಿಟ್ರು, ಸರ್ಕಾರ ಮಾತ್ರ ಎಕ್ಸ್ಟೆಂಡ್ ಮಾಡಿದೆ ಮಹಾಶಿವರಾತ್ರಿಗೋಸ್ಕರ ಮತ್ತೆ ಜನ ಬೇರೆ ಜಾಸ್ತಿ ಇದೆ ಅಂತ ನೀವೇನಾದ್ರೂ ಯೋಚನೆ ಮಾಡ್ತಿದ್ರೆ, ಈ ಗ್ರಹಗಳು ಎಲ್ಲಿ ತನಕ ಈ ಸಾಲಿನ ಮೇಳದಲ್ಲಿ ಭಾಗವಹಿಸುತ್ತೋ ಅಲ್ಲಿ ತನಕನೂ ಕುಂಭಮೇಳಕ್ಕೆ ಅತ್ಯಂತ ಪವಿತ್ರವಾದಂತಹ ಮಹತ್ವ ಇದೆ. ನೀವು ಹೋಗಿ ಕುಂಭಮೇಳದಲ್ಲಿ ಮಿಂದು ಎದ್ದು ಬನ್ನಿ. ಇನ್ನು ಇನ್ನ ಹನ್ನೆರಡು ವರ್ಷಕ್ಕೆ ಮತ್ತು ಆರು ವರ್ಷಕ್ಕೆ ಮೂರು ವರ್ಷಕ್ಕೆ ಕುಂಭಮೇಳ ಬರುತ್ತೆ, ಅರ್ಧ ಕುಂಭಮೇಳ, ಪೂರ್ತಿ ಕುಂಭಮೇಳ. ಬಟ್ ಆದರೆ ಮಹಾಕುಂಭಮೇಳ ಬರುವಂಥದ್ದು ನಾವು ಯಾರು ಬದುಕಿರಲ್ಲ. ನೆಕ್ಸ್ಟು ಮಹಾಕುಂಭಮೇಳ ಬರೋದ್ರೊಳಗೆ ನೀವೆಲ್ಲರೂ ಕುಂಭಮೇಳಕ್ಕೆ ಹೋಗಿ ಕುಂಭಮೇಳದಲ್ಲಿ ನಿಮ್ಮ ಅನುಭವ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಅಥವಾ ಯಾರು ಕುಂಭಮೇಳಕ್ಕೆ ಹೋಗಿ ಬಂದಿದ್ದೀರಾ, ಅವ್ರೇನಾದ್ರೂ ಈ ವಿಡಿಯೋ ನೋಡ್ತಿದ್ರೆ ನಿಮ್ಮ ಅನುಭವ ಹೇಗಿತ್ತು, ಅಲ್ಲಿನ ಪರಿಸ್ಥಿತಿ ಹೇಗಿತ್ತು, ಅಲ್ಲಿನ ವ್ಯವಸ್ಥೆ ಹೇಗಿತ್ತು ನೀವು ಕಾಮೆಂಟ್ ಮಾಡಿ. ಧನ್ಯವಾದ. ಶ್ರೀಚರಣ ಸೇವಕ.